ಎಲ್ಲರಿಗೂ ನಮಸ್ಕಾರ. ನೇಗಿಲಿಂದ ಹೊಲ ಉಳೋದಕ್ಕೆ, ಬೆಳೆಗಳಲ್ಲಿ ಕುಂಟೆ ಹೊಡೆಯೋದಕ್ಕೆ, ಹಲಬೆಯಿಂದ ಭೂಮಿ ಸಮ ಮಾಡೋದಕ್ಕೆ, ಗಿಡಗಳಿಗೆ ಮಣ್ಣನ್ನು ಏರಿಸುವುದಕ್ಕೆ, ಈ ಎಲ್ಲಾ ಕೃಷಿ ಕೆಲಸ ಮಾಡಲು ಚೈನ್ ಕಲ್ಟಿವೇಟರ್ ಯಂತ್ರ ರೈತರಿಗೆ ಉಪಯೋಗವಾಗುತ್ತದೆ. ಈ ಯಂತ್ರ ಟ್ರ್ಯಾಕ್ಟರ್ಗಿಂತ ಚಿಕ್ಕದಾಗಿರುವುದರಿಂದ ಸಾಲು ಬೆಳೆಗಳ ನಡುವೆ ಜೋಳ, ಶುಂಠಿ, ಅರಿಶಿನದಂತಹ ಬೆಳೆಗಳ ಸಾಲುಗಳಲ್ಲಿ ಸುಲಭವಾಗಿ ಉಪಯೋಗಿಸಬಹುದು. ಈ ಯಂತ್ರವು ಚೈನ್ ಟ್ರ್ಯಾಕ್ಗಳನ್ನು ಹೊಂದಿರುವುದರಿಂದ ಇದು ಭೂಮಿಗೆ ಉತ್ತಮ ಹಿಡಿತ ನೀಡುತ್ತದೆ ಮತ್ತು ಜಾರಿ ಹೋಗುವುದನ್ನು ತಡೆಯುತ್ತದೆ. ಮಿಷಿನ್ ಜೊತೆ ನೇಗಿಲು, ಕುಂಟೆ, ಹಲಬೆ, ಮಣ್ಣು ಏರಿಸುವ ಕೂಪರ್ ಈ ನಾಲ್ಕು ಅಟ್ಯಾಚ್ಮೆಂಟ್ಗಳನ್ನು ಉಚಿತವಾಗಿ ನೀಡಲಾಗುವುದು. ನೀವು ಈ ವಿಡಿಯೋದಲ್ಲಿ ನೋಡುತ್ತಿರುವವರು ಗಜೇಂದ್ರಗಢನ ರೈತರಾದ ಹಾಗೂ ಶಾಲಾ ಶಿಕ್ಷಕರೂ ಆಗಿರುವ ಮಂಜುನಾಥ್ ರವರು. ನಮ್ಮಲ್ಲಿ ಚೈನ್ ಕಲ್ಟಿವೇಟರ್ ಖರೀದಿಸಿ ರೈತರಿಗೆ ಉಪಯೋಗವಾಗಲಿ ಎಂದು ಮೆಚ್ಚುಗೆಯಿಂದ ವಿಡಿಯೋ ಮಾಡಿ ಕಳಿಸಿದ್ದಾರೆ. ನಿಮಗೆ ಹೃದಯಪೂರ್ವಕ ಅಭಿನಂದನೆಗಳು ಸರ್. ನಿಮ್ಮ ಈ ಸಹಕಾರ ಪ್ರೋತ್ಸಾಹಕ್ಕೆ ಸದಾ ನಾವು ಅಭಿನಂದಿಸುತ್ತೇವೆ. ಚೈನ್ ಕಲ್ಟಿವೇಟರ್ ಮಿಷಿನ್ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಕೃಷಿ ಬಂಧು ಹೇರೋಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ತಿರ, ಬೆಂಗಳೂರು. ಈ ಮಾಹಿತಿ ಶೇರ್ ಮಾಡಿ, ರೈತರಿಗೆ ಉಪಯೋಗವಾಗಲಿ ಹಾಗೂ ನಮ್ಮ ಕೃಷಿ ಬಂಧು ಪೇಜನ್ನು ಫಾಲೋ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.